ನಮಸ್ಕಾರ ವೀಕ್ಷಕರೇ, H T V news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಸಾಯಂಕಾಲ ಆರು ಮೂವತ್ತರಿಂದ ಹಿಡಿದು ಇದು ಒಂದು ತಾಸು ಒಂದೂವರೆ ತಾಸು ನಾಟಕ. ಮೂರು ನಾಟಕಗಳು ವಿಭಿನ್ನ ಇರ್ತವೆ. ಒಂದು ಧಾರ್ಮಿಕ ನಾಟಕ, ಒಂದು ರಾಜಕೀಯ ನಾಟಕ, ಒಂದು ಹಾಸ್ಯ ನಾಟಕ. ಇದು ಮೂರು ನಾಟಕ ಒಂದು ಒಂದು ಜನರ ದೃಷ್ಟಿಕೋನ ಇಟ್ಕೊಂಡು ಈ ಪ್ರದರ್ಶನ ಮಾಡಕ್ಕೆ ಈ ಕಲಾ ತಂಡ ಹದಿನೈದರಿಂದ ಇಪ್ಪತ್ತು ಜನ ಇರ್ತಾರೆ. ವಿದ್ಯಾರ್ಥಿಗಳು ಮೂರು ತಿಂಗಳ ತರಬೇತಿ ಪಡ್ಕೊಂಡು ಸಂಚಾರ ಕನಿಷ್ಠ ಆರು ತಿಂಗಳ ತನಕ, ನವೆಂಬರ್ ಡಿಸೆಂಬರ್ ಪ್ರಾರಂಭವಾಗಿ ಏಪ್ರಿಲ್ ತನಕ ಶಿವಶಂಕರ ನಾಟಕಗಳು ಇರ್ತವೆ. ಈ ಕಲಾ ತಂಡದವರು ಭಾಳ ಎಷ್ಟೊಂದು ಪ್ರದರ್ಶನ ಮಾಡಬೇಕಂದ್ರೆ ಅವರ ಹಾವಭಾವ ನೋಡಬೇಕು ಮತ್ತು ಅವರ ದನಿ ನೋಡಬೇಕು. ಇಂದ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಆ ಸರ್ಟಿಫಿಕೇಟನ್ನು ಮುಂದಿನ ದಿನಗಳಲ್ಲಿ ಶಿಕ್ಷಣ ರಂಗದಲ್ಲಿ ಮುಂದೆ ಬರುವಂಥ ದಿನಗಳಲ್ಲಿ ಅವರಿಗೆ ಶಿಕ್ಷಕರಾಗಿ ತಗೋಬೇಕು ಅನ್ನೋ ಆಲೋಚನೆ ಮಾಡಿದಾಗ ಕಲಾವಿದರನ್ನ ಇಂಥವ್ರನ್ನ ಉಪಯೋಗ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಅವತ್ತಿನ ಮೂರು ನಾಟಕ ಪ್ರದರ್ಶನಕ್ಕೆ ತಾವೆಲ್ಲರೂ ಬಂದು ಭಾಗವಹಿಸಿ ಈ ಕಲಾದ ತಂಡಕ್ಕೆ ಮತ್ತು ಪ್ರೋತ್ಸಾಹ ಕೊಟ್ಟು ನಮಗೆ ಬೆಂಬಲ ಕೊಡಬೇಕಂತ ತಮ್ಮಲ್ಲಿ ನಮ್ಮ ಎರಡು ಪರಿಷತ್ ವತಿಯಿಂದ ನಿಮ್ಮಲ್ಲಿ ಒಂದು ಮನವಿ ಮಾಡಿಕೊಡ್ತಿದ್ದೇನೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಅಂತ ಶ್ರೀಯುತ ಅಶೋಕ್ ಗೌಡ ಪಾಟೀಲ್ ಹಾಗೂ ಸುರೇಂದ್ರಗೌಡ ಪಾಟೀಲ್ ಸಹೋದರರು ಹಾಗೂ ಕರ್ನಾಟಕ ಜಾನಪದ ಪರಿಷತ್ ಲಿಂಗಸೂರು ಘಟಕ ಹಾಗೂ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಲಿಂಗಸೂರು ಘಟಕ ಹಾಗೂ ಹೋಬಳಿ ಘಟಕ ಮುದ್ಗಲ್ ಇವರ ಒಂದು ಸಹಯೋಗದಲ್ಲಿ ಸದರಿ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ದಿನಾಂಕ ಇಪ್ಪತ್ತೆಂಟರಂದು ಸನ್ಮಾನ್ಯ ಶ್ರೀ ಅಮರೇಗೌಡ ಬಯ್ಯಾಪುರ್ ಸಾಹೇಬರು, ಮಾಜಿ ಸಚಿವರು, ಮಾಜಿ ಶಾಸಕರು ಕುಷ್ಟಗಿ ಇವರು ಉದ್ಘಾಟನೆ ಮಾಡಲಿದ್ದು, ಸದರಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಮಹಾಂತೇಶ್ ಮಸ್ಕಿ ಅವರು ಆಗಮಿಸಲಿದ್ದು, ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನ ಕರ್ನಾಟಕ ಜಾನಪದ ಪರಿಷತ್ ಲಿಂಗಸೂರು ಇವರ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಅಶೋಕ್ ಗೌಡ ಪಾಟೀಲ್ ಸರ್ ಅವರು ಅಧ್ಯಕ್ಷತೆಯನ್ನ ವಹಿಸಿಕೊಂಡು ಕಾರ್ಯಕ್ರಮವನ್ನ ನಡೆಸಲಾಗುವುದು. ಈ ಒಂದು ನಾಟಕವು ಮೂರು ದಿನಗಳ ಕಾಲ ನಡೆಯುತ್ತೆ. ಸಾಣೆಹಳ್ಳಿಯ ಶಿವಸಂಚಾರ ಅಂತಕ್ಕಂಥ ಒಂದು ನಾಟಕದ ಒಂದು ತಂಡದಿಂದ ಮೂರು ದಿನಗಳ ಕಾಲ ವಿಭಿನ್ನವಾಗಿರ್ತಕ್ಕಂಥ ಒಂದು ಸಂದೇಶವನ್ನು ಹೊಂದಿರತಕ್ಕಂಥ ಮೂರು ನಾಟಕಗಳನ್ನು ಪ್ರದರ್ಶನ ಮಾಡ್ತಾರೆ. ಮೊದಲನೇ ದಿನ ಇಪ್ಪತ್ತೆಂಟನೇ ಒಂದು ತಾರೀಕಿಗೆ ತುಲಾಭಾರ ಅಂತಕ್ಕಂಥ ಒಂದು ನಾಟಕವನ್ನ ಪ್ರದರ್ಶನ ಮಾಡಲಿದ್ದು, ಎರಡನೇ ದಿನ ಬಂಗಾರದ ಮನುಷ್ಯ ಅಂತಕ್ಕಂಥ ಒಂದು ನಾಟಕ ಪ್ರದರ್ಶನ ಇದೆ. ಮೂರನೇ ದಿನ ಕೋಳೂರು ಕೊಡಗೂಸು ಅಂತಕ್ಕಂಥ ಒಂದು ನಾಟಕವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಒಂದು ಪ್ರದರ್ಶನ ಸಂಪೂರ್ಣವಾಗಿ ವೀಕ್ಷಕರಿಗೆ ಉಚಿತವಾಗಿದ್ದು, ಯಾವುದೇ ರೀತಿಯ ಒಂದು ಶುಲ್ಕನೂ ಕೂಡ ಇಲ್ಲ, ಉಚಿತವಾಗಿ ಪ್ರದರ್ಶನ ಇದೆ. ಆ ದೃಷ್ಟಿಯಿಂದ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನಿಂದ, ಕರ್ನಾಟಕ ಜಾನಪದ ಪರಿಷತ್ ವತಿಯಿಂದ ಹಾಗೂ ಅಶೋಕಗೌಡ ಮತ್ತು ಸುರೇಂದ್ರ ಗೌಡ ಅವರ ಸೋದರರ ಒಂದು ಮನೆಯ ವತಿಯಿಂದ ನಾವೆಲ್ಲ ಮುದುಗಲಿನ ಕಲಾ ಕಲಾಸಕ್ತರನ್ನ ಆತ್ಮೀಯವಾಗಿ ಸ್ವಾಗತಿಸ್ತೀವಿ. ಆ ಒಂದು ನಾಟಕವನ್ನ ಎಲ್ಲ ಮುದುಗಲಿನ ನಾಗರಿಕರು ವೀಕ್ಷಿಸಿ ಕಲಾವಿದರನ್ನ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಎಲ್ಲರಲ್ಲಿ ಮನವಿಯನ್ನ ಮಾಡ್ತೀವಿ.
ಪರಿಷತ್ತು ಮತ್ತು ದಸಪ ಲಿಂಗಸೂರು ಪರಿಷತ್ತು ಮತ್ತು ಹೋಬಳಿ ಘಟಕ ಇವು ಇವೆಲ್ಲರ ವತಿಯಿಂದ ಒಂದು ಸಾಣೆಹಳ್ಳಿಯವರಿಂದ ಮೂರು ದಿನ ನಾಟಕ ಈ ಮುದ್ಗಲ್ನಲ್ಲಿ ಇಲ್ಲಿ ಪ್ರತಿ ವರ್ಷ ಅಶೋಕ್ ಗೌಡರ ಕಾಂಪ್ಲೆಕ್ಸ್ನಲ್ಲೇ ಮಾಡ್ತಿದ್ವಿ ನಾವು. ಈ ಸಲ ಅಲ್ಲಿ ಸ್ವಲ್ಪ ಇದು ಕೆಲಸ ನಡೆದ್ರಿಂದ ಈಗ ಆ, ರಾಮಲಿಂಗೇಶ್ವರ ಕಾಲೋನಿ, ಪದವಿ ಪೂರ್ವ ಕಾಲೇಜ್ ಅಲ್ಲಿ ಅಲ್ಲೇ ಮಾಡತ್ತಿದ್ವಿ. ಈ ಎಲ್ಲರೂ ತಪ್ಪದೇ ಈ ನಾಟಕಕ್ಕೆ ನೋಡಬೇಕು ಅಂತ ನೋಡಬೇಕು ಅಂತ ತಮ್ಮಲ್ಲಿ ನಾನು ಕೇಳ್ತೀನಿ.